ಎಸ್, ನಟ ದರ್ಶನ್ ಪಾಲಿಗೆ ಇಂದು ನಿರ್ಣಾಯಕ ದಿನ. ನಟ ದರ್ಶನ್ ಬೇಲ್ ರದ್ದಾಗತ್ತಾ ಅಥವಾ ಅವರಿಗೆ ಫ್ರೀಡಂ ಸಿಗುತ್ತಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ಸುಪ್ರೀಂ ವಿಚಾರಣೆ ನಡೆಸುತ್ತೆ. ದರ್ಶನ್ ಜಾಮೀನು ರದ್ದು ಕೋರಿದ ಅರ್ಜಿ ಸಂಬಂಧ ವಿಚಾರಣೆ ನಡೆಯುವಂತಹ ಸಾಧ್ಯತೆಗಳಿದೆ. ರೇಣುಕಾ ಕೊಲೆ ಕೇಸಿನಲ್ಲಿ ಜಾಮೀನು ನೀಡಿದ್ದ ಹೈಕೋರ್ಟ್ ತೀರ್ಪನ್ನ ಪ್ರಶ್ನಿಸಿ ಪೊಲೀಸರು ಅರ್ಜಿಯನ್ನ ಸಲ್ಲಿಸಿದ್ರು. ವಿಚಾರಣೆ ನಡೆಸಿ ಸುಪ್ರೀಂ ಇಂದು ತೀರ್ಪನ್ನ ಪ್ರಕಟಿಸೋ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಒಟ್ಟಿನಲ್ಲಿ ಈಗ ಬೇಲ್ ರದ್ದಾಗುತ್ತಾ ಅಥವಾ ದರ್ಶನ್ ಅವರಿಗೆ ಫ್ರೀಡಂ ಸಿಗುತ್ತಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೋಡೋದಕ್ಕೆ ರಿಪೋರ್ಟರ್ ಅರುಣ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಅರುಣ್, ನಟ ದರ್ಶನ್ ಪಾಲಿಗೆ ಇಂದು ನಿರ್ಣಾಯಕ ದಿನ ಅಂತಾನೆ ಹೇಳ್ಬೋದು. ನಟ ದರ್ಶನ್ ಬೇಲ್ ರದ್ದಾಗತ್ತಾ, ಫ್ರೀಡಂ ಸಿಗುತ್ತಾ ಅನ್ನುವಂಥ ಒಂದು ಕುತೂಹಲ ಕಾಡ್ತಾ ಇದೆ. ಎಷ್ಟೊತ್ತಿಗೆ ವಿಚಾರಣೆ ನಡೆಯುತ್ತೆ, ಏನಾಗ್ಬೋದು ಇವತ್ತು ಅಂತ?
ಪ್ರಮೋದ್, ಏನಂದ್ರೆ ಆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಜಾಮೀನಿನ ಮೇಲೆ ಹೊರ ಇರುವಂತಹ ಏನು ದರ್ಶನ್ ಅಂಡ್ ಗ್ಯಾಂಗ್ ಅವರ ಜಾಮೀನನ್ನ ರದ್ದು ಕೋರಬೇಕು ಅಂತ ಹೇಳ್ಬಿಟ್ಟು ಏನು ಈಗಾಗಲೇ ಪೊಲೀಸರು ಮತ್ತೆ ಸರ್ಕಾರ ಪರ ವಕೀಲರು ಒಂದು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿರುವಂತದ್ದು. ಅರ್ಜಿ ವಿಚಾರಣೆ ಈಗಾಗಲೇ 2 ಬಾರಿ ಸುಪ್ರೀಂ ಕೋರ್ಟ್ ನಲ್ಲಿ ನಡೆದಿರುವಂತದ್ದು. ಅಂದ್ರೆ ಹೆಚ್ಚಿನ ಕೇಸ್ಗಳು ಇದ್ದಂತ ಸಂದರ್ಭದಲ್ಲಿ ಮೊನ್ನೆ ಏನಂದ್ರೆ ಇವತ್ತಿಗೆ ನಿಗದಿ ಮಾಡಬೇಕು ವಿಚಾರಣೆ ಅಂತ ಹೇಳ್ಬಿಟ್ಟು ಆರೋಪಿಗಳ ಪರ ವಕೀಲರು ಮನವಿಯನ್ನ ಮಾಡಿದ್ರು. ಸೊ ಅದನ್ನ ಆಲಿಸಿ ಇವತ್ತು ಏನು ಲಿಸ್ಟ್ ಅನ್ನ ಮಾಡಿರುವಂತದ್ದು. ಇವತ್ತು ಬೆಳಗ್ಗೆ ಒಂದು ಸುಮಾರು 12 ಗಂಟೆ ನಂತರ ಒಂದು ಲಿಸ್ಟ್ ಅಂದ್ರೆ ವಿಚಾರಣೆಗೆ ಬರುವಂತ ಸಾಧ್ಯತೆ ಇರುವಂತದ್ದು. ಈ ಸಂದರ್ಭದಲ್ಲಿ ಏನು ಆರೋಪಿಗಳಿಗೆ ಕೊಟ್ಟಂತಹ ಜಾಮೀನು ಏನಿದೆ ಇದನ್ನ ರದ್ದು ಮಾಡ್ಬೇಕಂತ ಹೇಳ್ಬಿಟ್ಟು ಪೊಲೀಸರ ಪರವಾಗಿ ಏನು ಸರ್ ಕಾಮಾಕ್ಷಿ ಪೊಲೀಸರು ಒಂದು ಮನವಿಯನ್ನ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ್ರು. ಅದನ್ನ ಇವತ್ತು ನ್ಯಾಯಮೂರ್ತಿ ಪ್ರದೀಪ್ ಅವರ ಪೀಠ ಏನೋ ಒಂದು ಆಲಿಸುತ್ತೆ. ಈ ಸಂದರ್ಭದಲ್ಲಿ ಒಂದು ಆರೋಪಿಗಳಿಗೆ ಏನು ಯಾವ ರೀತಿಯ ಒಂದು ಜಾಮೀನನ್ನ ಪಡ್ಕೊಂಡಿದ್ದಾರೆ ಮತ್ತೆ ಪ್ರಮುಖವಾಗಿ ದರ್ಶನ್ ಏನು ಇದರಲ್ಲಿ ಒಂದು ಬೆನ್ನಿನ ಸಮಸ್ಯೆಯನ್ನ ಹೇಳ್ಬಿಟ್ಟು ಜಾಮೀನನ್ನ ಪಡ್ಕೊಂಡಿದ್ದಾರೆ. ಆದ್ರೆ ಇದುವರೆಗೂ ಸಹ ದರ್ಶನ್ ಅವರು ಜಾಮೀನನ್ನ ಅಂದ್ರೆ ಆಪರೇಷನ್ ಅನ್ನ ಮಾಡಿಸ್ಕೊಂಡಿಲ್ಲ. ಜೊತೆಗೆ ಇತರ ಆರೋಪಿಗಳು ಯಾರಿದ್ದಾರೆ ಸೊ ಅವರು ಸಹ ಸಾಕ್ಷಿಗಳ ಮೇಲೆ ಪ್ರಭಾವನ ಬೀರ್ತಾ ಇದ್ದಾರೆ. ಮತ್ತೆ ಇದು ಕೇಸ್ ಏನಿದೆ, ಮರ್ಡರ್ ಕೇಸ್ ಏನಿದೆ, ಸೊ ಈ ಒಂದು ವಿಚಾರದಲ್ಲಿ ಈಗಾಗಲೇ ಅವರು ಏನು ಸಾಕ್ಷಿಗಳ ಮೇಲೆ ಪ್ರಭಾವ ಬೀರ್ತಾರೆ. ಮತ್ತೆ ಅವರು ನೇರವಾಗಿ ಮತ್ತೆ ಪ್ರತ್ಯಕ್ಷವಾಗಿ ಏನು ಸಾಕ್ಷಿಗಳು ಯಾರಿರ್ತಾರೆ ಅವ್ರಿಗೆ ಬೆದರಿಕೆ ಹಾಕುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವರ ಜಾಮೀನನ್ನ ರದ್ದು ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಮನವಿಯನ್ನ ಮಾಡುವ ಸಾಧ್ಯತೆ ಇರುವಂತದ್ದು. ಹಾಗಾಗಿ ಈಗಾಗಲೇ ಇದು ವಿಚಾರಣೆಗೆ ಬರುತ್ತೆ. ಮತ್ತೆ ಆರೋಪಿಗಳ ಪರ ವಕೀಲರು ಸಹ ಒಂದು ವಾದ ಮಂಡಿಸುವ ಸಾಧ್ಯತೆ ಇರುವಂತದ್ದು. ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಈಗಾಗಲೇ ಚಾರ್ಜ್ ಶೀಟ್ ಸಹ ಸಲ್ಲಿಕೆ ಆಗಿರುವಂತದ್ದು ಮತ್ತೆ ಎಲ್ಲಾ ತನಿಖೆ ಸಹ ಮುಗಿದಿದೆ. ಹಾಗಾಗಿ ಆರೋಪಿಗಳಿಗೆ ಹೈಕೋರ್ಟ್ ಜಾಮೀನು ಕೊಟ್ಟಿದೆ. ಸೊ ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಯಾವುದೇ ರೀತಿಯಂತ ಮಧ್ಯಪ್ರವೇಶ ಮಾಡುವ ಸಾಧ್ಯತೆ ಇರಬಾರ್ದು ಮತ್ತೆ ಆರೋಪಿಗಳ ಜಾಮೀನನ್ನು ರದ್ದು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವರ ಪರ ವಕೀಲರು ವಾದ ಮಂಡಿಸುವ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಎರಡು ಕಡೆ ವಾದವನ್ನ ಆಲಿಸಿ ಕೋರ್ಟ್ ಇವತ್ತು ಒಂದು ತೀರ್ಪು ಪ್ರಕಟಿಸುವ ಸಾಧ್ಯತೆ ಇರುತ್ತೆ ಅಥವಾ ತೀರ್ಪನ್ನ ಕಾಯ್ದಿರಿಸುವ ಸಾಧ್ಯತೆ ಇರುವಂತದ್ದು. ಪ್ರಮೋದ್.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಅರುಣ್.